ನಮಸ್ಕಾರ, ನಮಸ್ಕಾರ ಬಂಧುಗಳೇ. ನಮ್ಮ ಗೌರವಾನ್ವಿತ ಮಂತ್ರಿಗಳಂತ ಈಶ್ವರ್ ಖಂಡ್ರೆ ಅವರೇ, ಪೊಲ್ಯೂಷನ್ ಕಂಟ್ರೋಲ್ನ ಚೇರ್ಮನ್ರು, ನಮ್ಮ ಹಿರಿಯ ಶಾಸಕರಂತ ನರೇಂದ್ರ ಸ್ವಾಮಿ ಅವರೇ, ನಮ್ಮ ಶಾಸಕ ಮಿತ್ರ ಅಂತ ಸುಧಾಮ್ ದಾಸ್ ಅವರೇ, ಸುಧೀಂದ್ರ ಅವರೇ, ನಮ್ಮ ಚೇರ್ ಚೇರ್ಮನ್ ರವರು, ಎಲ್ಲ ಕರ್ನಾಟಕ ಸರ್ಕಾರದ ಹಿರಿಯ ಅಧಿಕಾರಿಗಳೇ, ನನ್ನ ಪ್ರೀತಿಯ ಸ್ಕೌಟ್ಗಳೇ, ಗೈಡ್ಗಳೇ, ವಿದ್ಯಾರ್ಥಿಗಳೇ, ಇವತ್ತು ಈ ಒಂದು ಹೋರಾಟದಲ್ಲಿ ಏ ಎರಡು ನಿಮಿಷ ಇರ ಸ್ವಲ್ಪ ಆಮೇಲೆ ಕೊಡಿ, ಎರಡು ನಿಮಿಷ ಜಸ್ಟ್ ಹೋಲ್ಡ್ it, ಎರಡು ನಿಮಿಷ ನಿಲ್ಲಿಸಿ. ಫಸ್ಟ್ ಶಿಸ್ತಿರ್ಬೇಕು. ಸ್ಕೌಟ್ಸ್ ಗೈಡ್ಸ್ ಅಂದ್ರೆ ಎಷ್ಟು? ನೀವು ಶಿಸ್ತಿಗೋಸ್ಕರನೇ ಇರೋದು. ಎಲ್ಲ ವಿದ್ಯಾರ್ಥಿಗಳೇ, ಮಾಧ್ಯಮ ಸ್ನೇಹಿತರುಗಳೇ, ಸೈಕಲ್ಗೋಸ್ಕರ ಸೈಕಲಿಂಗ್ಗೋಸ್ಕರ ಬಂದಂತ ಪರಿಸರವನ್ನ ಪ್ರಚಾರ ಮಾಡಲಿಕ್ಕೆ, ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಲಿಕ್ಕೆ ಬಂದಂತ ಎಲ್ಲ ನನ್ನ ವಿದ್ಯಾರ್ಥಿಗಳೇ, ಯುವಕರೇ, ಬಂಧು ಭಗಿನಿಯರೇ, ಬಹಳ ಸಂತೋಷ ಆಗ್ತಾ ಇದೆ. ಬೆಳಗಿನ ಜಾವನೇ ಎದ್ದು ಇಷ್ಟು ಜನ ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳು ಬಂದು ಅನೇಕ ಶಾಲೆಗಳಿಂದ ಬಂದು ಇವತ್ತೆಲ್ಲ ಭಾಗವಹಿಸಿದ್ದೀರಿ. On behalf of Karnataka government, Karnataka ಸರ್ಕಾರದ ಪರವಾಗಿ, ನಮ್ಮ ಅರಣ್ಯ ಇಲಾಖೆಯ ಪರವಾಗಿ, ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನ ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಲಿಕ್ಕೆ ನಾವು ಬಯಸ್ತಾ ಇದ್ದೇನೆ. ನೀವು ನಮ್ಮ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ನಿಮ್ಮ ಬದುಕಿನಲ್ಲಿ ಇದೊಂದು ಐತಿಹಾಸಿಕವಾದಂತಹ ದಿನ. ವಿಧಾನಸೌಧಕ್ಕೆ ಬಂದು ವಿಧಾನಸೌಧದಲ್ಲಿ ಏನು ಈ ಪ್ರಜಾಪ್ರಭುತ್ವ ದೇಶದಲ್ಲಿ ಲೆಜಿಸ್ಲೇಚರ್ ಏನಿದೆ ಅದು ಇವತ್ತು ನಮ್ಮ ಜುಡಿಷಿಯರಿ ಫೇಸ್ ಮಾಡ್ತಾ ಇದೆ. ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೂಡ ಇಂಥ ಲೆಜಿಸ್ಲೇಟರ್ ಇಲ್ಲ. ನಿಮ್ಮೆಲ್ಲರೂ ಕೂಡ ಸ್ಟೂಡೆಂಟ್ಸ್ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. We have kept open Vidhana Soudha. ನೀವೆಲ್ಲ ಬಂದು ಒಂದಿನ ಯಾವತ್ತಿದೆ ಓಪನ್ ಇದೆ, ನೀವೆಲ್ಲ ಬಂದು ಒಳಗಡೆ ಬಂದು ಅಸೆಂಬ್ಲಿ ನೋಡ್ಲಿಕ್ಕೆ, ಕೌನ್ಸಿಲ್ ನೋಡ್ಲಿಕ್ಕೆ, ನಮ್ದೆಲ್ಲ ನೋಡ್ಲಿಕ್ಕೆ ನಿಮ್ಗೆ ಮುಕ್ತವಾದಂತ ಅವಕಾಶವನ್ನ ನಮ್ಮ ಸರ್ಕಾರ ಕೊಟ್ಟಿದೆ. ನೀವೆಲ್ಲ ಬಂದು ಒಂದಿನ ಬಂದು ಎಲ್ಲ ಒಳಗಡೆ ಬಂದು ನೀವು ನೋಡಬೇಕು. ಇದೊಂದು ನಿಮ್ಮ ಏನು ಭವಿಷ್ಯವನ್ನ ನಿರ್ಮಾಣ ಮಾಡಿ ಈ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಏನು ಒಂದು ಹೊಸ ರೂ ರೂಪಗಳನ್ನ ಮಾಡಬೇಕು, ಚರ್ಚೆ ಮಾಡಬೇಕು ಅಂತ ಇರುವಂತದ್ದು ತಾವೆಲ್ಲ ಉಪಯೋಗಿಸ್ಬೇಕು. ಅದಕ್ಕೆ ಇವತ್ತು ನಾವೆಲ್ಲ ಬೇರೆ ಕಡೆ ಮಾಡ್ಬೋದಾಗಿತ್ತು, ಆದ್ರೆ ನಿಮ್ಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತೇಳಿ ನಮ್ಮ ಸರ್ಕಾರ ನಿಮ್ಮನ್ನೆಲ್ಲ ಇವತ್ತು ಆಹ್ವಾನಿಸಿದೆ. ತಾವೆಲ್ಲ ಬಂದು ಇದಕ್ಕೆಲ್ಲ ತಾವು ಭಾಗವಹಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವತ್ತು ತಾವೆಲ್ಲ ಪರಿಸರವನ್ನ ನಾಶ ಮಾಡಬೇಡಿ, ಅದು ನಮ್ಮ ಮನೆ ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಪ್ರತಿಯೊಂದು ಹೆಜ್ಜೆಯನ್ನ ಹಾಕ್ಲಿಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಕರೆಸಿದ್ದೇವೆ. ಹಸಿರೇ ಉಸಿರು ಐದನೇ ತಾರೀಕು ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಈ ಕಾರ್ಯಕ್ರಮನ ನಾವು ಮುಂದೂಡುದು. ಇವತ್ತು ಕೂಡ ನಾವು ಪರಿಸರ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ, ಕಸ ತ್ಯಜಿಸ್ಲಿಕ್ಕೋಸ್ಕರ, ಮರ ಬೆಳೆಸ್ಲಿಕ್ಕೋಸ್ಕರ, ಪ್ರಕೃತಿಯನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ, ನಮ್ಮ ಬಾಳಿನ ಉದ್ದೇಶವನ್ನ ಅರಿವು ಮೂಡೋಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಗಲ್ಲ ಈ ಕಾರ್ಯಕ್ರಮ, ನಿಮ್ಗೋಸ್ಕರ ಕಾರ್ಯಕ್ರಮ. ಆರನೇ ತಾರೀಕು ಒಂದು ಘೋಷಣೆಯನ್ನು ನಾನು ಮಾಡಿದ್ದೇನೆ. ಇಡೀ ರಾಜ್ಯದಲ್ಲಿ ಎಲ್ಲ ಶಾಲೆಗಳಲ್ಲೂ ಕೂಡ ಈ environment club, climate change club, ಪರಿಸರ ಕ್ಲಬ್ ಅನ್ನ ಕಡ್ಡಾಯವಾಗಿ ಪ್ರತಿಯೊಂದು ಸ್ಕೂಲ್ನಲ್ಲೂ ಕೂಡ ಕನಿಷ್ಠ ಇಪ್ಪತ್ತೈದು ಜನ ಒಳಗೊಂಡಂತೆ ಒಂದೊಂದು ಕ್ಲಬ್ ಅನ್ನ ಪರಿಸರ ಉಳಿಸ್ಲಿಕ್ಕೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಶಾಲೆಗಳಿಗೆ ಆಲೆ ಆದೇಶವನ್ನು ನಾವು ಕೊಟ್ಟಿದ್ದೇವೆ. ಮೊದಲು ದಿನ ಇವತ್ತು ಇದ್ರ ಬಗ್ಗೆ ಕಾಂಪಿಟೇಷನ್ಗಳು ಕೂಡ ಮಾಡ್ತೇವೆ. ಇದಕ್ಕೆ ತಾವು ದೊಡ್ಡ ಕ್ರಾಂತಿಕಾರಿಕೆ ಹೋರಾಟವನ್ನು ಮಾಡಿ ತಮ್ಮ ಬದುಕಿನಲ್ಲಿ ಹಸಿರು ಉಸಿರು ಈ ಪ್ಲಾಸ್ಟಿಕ್ ಅನ್ನ ಇವತ್ತು ನಿರ್ಮೂಲನೆ ಮಾಡಲಿಕ್ಕೆ ಇವತ್ತು ಹೊರಟಿದೆ ಹೊರಟಿ ಮಾಡಬೇಕಾದ್ದು ನಿಮ್ಮೆಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಆಗ್ಬೇಕು. ಸ್ಥಳೀಯ ಶಾಸಕರಾದಂತ ನಮ್ಮ ಇರ್ಷಾದ್ ಅವರು ಬಹಳ ಆಸಕ್ತಿಯಿಂದ ಅವರು ಯುವಕರಿದ್ದಾರೆ, ಅವರು ಬಂದು ಇವತ್ತು ನಿಮ್ಮಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಈ ವಿಧಾನಸೌಧದಲ್ಲಿ ಅವರೇ ಎಂ ಎಲ್ ಎ ಇರೋದು, ಅವರು ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ಸ್ವಾಗತ ಮಾಡ್ತೇನೆ. ನಿಮ್ ಜೊತೆ ನಾನು ನಡೀತೀನಿ, ಓಡಕ್ಕಂತೂ ಆಗಲ್ಲ, ಎಷ್ಟು ಓಡಕ್ಕಾಗ್ತದ ಓಡ್ತೀನಿ. So I wish you all the best. ಆಗ್ಬೋದಲ್ಲ? ಹಸಿರು ಉಳಿಸಿ, ಆ ಹಸಿರು ಉಳಿಸಿ, ಮರ ಬೆಳೆಸಿ. ನಿಮ್ಮ ಏನಿದೆ ಪರಿಸರ ಬಗ್ಗೆ ಜಾಗೃತಿಯನ್ನ ಮೂಡಿಸೋಣ. ಆ ಕಸ ತ್ಯಜಿಸಿ ಮರ ಉಳಿಸಿ, ಕಸ ತ್ಯಜಿಸಿ ಪ್ಲಾಸ್ಟಿಕ್ ಬಾಯ್ ಬಾಯ್ ಪ್ಲಾಸ್ಟಿಕ್, ಏನು ಬಾಯ್ ಬಾಯ್ ಪ್ಲಾಸ್ಟಿಕ್, ಮರ ಬೆಳೆಸಿ ಮಳೆ ಪಡೆಯೋಣ. ಇವತ್ತು ಬಹಳ ಚೆನ್ನಾಗಿ ಮಳೆ ವಾತಾವರಣ ಇದೆ. ನಾನು ನಿನ್ನೆಲ್ಲ ಮೊನ್ನೆ ದೆಹಲಿಲಿದ್ದೆ, ನಲವತ್ತೊಂಬತ್ತು ಇತ್ತು. ಅಹಮದಾಬಾದ್ಗೆ ಹೋಗಿದ್ದೆ, ಅಲ್ಲೂ ನಲವತ್ತೆಂಟು ಇತ್ತು. ಇಲ್ಲಿ ನೋಡಿ ಬೆಳಗ್ಗೆ ಬೆಳಗ್ಗೆ ಇಪ್ಪತ್ತೆರಡು ಇಪ್ಪತ್ಮೂರು ಇದೆ. ಇದೇ ನಮ್ಮ ಕರ್ನಾಟಕದ ಒಂದು ದೊಡ್ಡ ಆಸ್ತಿ, ಬೆಂಗಳೂರಿನ ಆಸ್ತಿ. ಇದನ್ನ ಉಳಿಸ್ಬೇಕು, ಕಾಪಾಡಬೇಕು, ಈ ಗಾರ್ಡನ್ ಸಿಟಿಯನ್ನ ಉಳಿಸ್ಬೇಕು. ಇದಕ್ಕೆ ತಾವೆಲ್ಲ ಎಲ್ಲ ಶಾಲೆಗಳಿಗೆ ನಾನು ಹೇಳಿದ್ದೀನಿ, ಒಂದೊಂದು ಶಾಲೆಗಳು ಆ ಏರಿಯಾಗಳನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು, ಒಂದೊಂದು ಮಗು ಒಂದೊಂದು ಗಿಡವನ್ನ ಬೆಳೆಸ್ಬೇಕು. ಇದಕ್ಕೆ ತಾವೆಲ್ಲ ಮುಂದಾಗ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಎಲ್ಲ ಹಿರಿಯ ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ಅರಣ್ಯ ಇಲಾಖೆ ಎಲ್ಲ ಅಧಿಕಾರಿಗಳಿದ್ದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳಿದ್ದಾರೆ, ಅವರಿಗೆಲ್ಲ ಶುಭ ಹಾರೈಸಿ ನನ್ನ ನಮಸ್ಕಾರವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.